ಎಲ್ಲರಿಗೂ ನಮಸ್ಕಾರ. ಇಂದು ನಡೀತಾ ಇರುವಂತಹ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಏಳನೇ ಗೋಷ್ಠಿ, ಮಧ್ಯ ಕರ್ನಾಟಕದ ಚಳವಳಿಯ ಸ್ವರೂಪಗಳು, ಇದನ್ನು ಕುರಿತು ಮಲ್ಲೇಶ್ರವರು ರೈತ ಕಾರ್ಮಿಕ ಚಳವಳಿಗಳನ್ನು ಕುರಿತು ಸುದೀರ್ಘವಾಗಿ ಮಾತನಾಡಿದ್ದಾರೆ. ದಾದಾಪೀರ್ ನವಲೇಹಾಳ್ರವರು ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಚಳವಳಿಗಳನ್ನು ಕುರಿತು ಉತ್ಕೃಷ್ಟವಾದ ಮಾತುಗಳನ್ನು ಹೇಳಿದ್ದಾರೆ. ಹಾಗೆಯೇ ಡಾಕ್ಟರ್ ಆನಂದ್ ಋಗ್ವೇದಿಯವರು ಕನ್ನಡ ಚರಪ ಪರ ಚಳವಳಿಗಳನ್ನು ಕುರಿತು ಸುದೀರ್ಘವಾಗಿ ಮಾತಾಡಿದ್ದಾರೆ. ಇವತ್ತು ಕನ್ನಡ ಸಾಹಿತ್ಯ ಹೇಗೆ ಚಳುವಳಿಯ ಸ್ವರೂಪಗಳನ್ನು ಜೀರ್ಣಿಸ್ಕೊಳ್ತಾ ಇದೆ ಅನ್ನೋದನ್ನು ನಾವು ಗಮನಿಸಿದರೆ ನಮಗೆ ಆಶ್ಚರ್ಯ ಆಗುತ್ತೆ. ನಾನು ಸಾಹಿತ್ಯದ ಒಂದು ಬದಲಾವಣೆಯನ್ನು ಕುರಿತು ಹೇಳಿ ಮುಂದಕ್ಕೆ ನಾನು ಹೋಗ್ತೇನೆ. ಒಂದು, ಕನ್ನಡ ಸಾಹಿತ್ಯ ತುಂಬ ಉತ್ಕೃಷ್ಟವಾದದ್ದು ಮತ್ತು ಸಾಮಾನ್ಯ ಜನಕ್ಕೆ ಎಟಕದೇ ಇರುವಂತಹ ಸಾಹಿತ್ಯ ಹತ್ತನೇ ಶತಮಾನದಲ್ಲಿ ಇತ್ತು. ಯಾರು ಕವಿಗಳು ಹೇಳ್ತಿದ್ರು, ಪಂಡಿತರು ವಿವಿಧ ಕಳಾಮಂಡಿತರು ಕೇಳತಕ್ಕ ಕೃತಿಯಂ ಕಂಡರ್ ಕೇಳುವಡೆ ಗೊರವರ ಡುಂಡುಚಿಯೇ ಬೀದಿವರಿಯ ಬೀರಿನ ಕಥೆಯೇ ಅಂತ ಹೇಳ್ತಿದ್ರು. ಅಂದರೆ ಯಾರು ಬೇಕಾದ್ರೂ ಕೇಳೋಕ್ಕಾಗಲ್ಲ ಇದನ್ನು ಅಂಥೇಳಿ. ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತು ನಮ್ಮ ಸರ್ವಾಧ್ಯಕ್ಷರಾದ ಸಿ ವಿ ಪಾಟೀಲ್ರವರ ಅಧ್ಯಕ್ಷತೆಯಲ್ಲಿ ಮತ್ತು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ವಾಮದೇವಪ್ಪ ಅವರ ನೇತೃತ್ವದಲ್ಲಿ ಒಂದು ಚರ್ಚೆಗಳನ್ನು ನಾವು ಈಗ ಪ್ರಾರಂಭ ಮಾಡಿದ್ದೇವೆ. ನಾನು ಹೇಳಿದ್ದು ಕನ್ನಡ ಸಾಹಿತ್ಯ ಅನ್ನುವಂಥದ್ದು ಎಲ್ಲರಿಗೆ ಅಲ್ಲ ಅಂಥೇಳಿ. ಸಂಸ್ಕೃತ ಭೂಯಿಷ್ಠವಾಗಿತ್ತದು, ಸಾಮಾನ್ಯ ಜನಕ್ಕೆ ಅದು ಅರ್ಥನೇ ಆಗ್ತಿರ್ಲಿಲ್ಲ. ಜನಪದ ಸಾಹಿತ್ಯ ಒಂದು ಅರ್ಥ ಆಗ್ತಿತ್ತು ಅಷ್ಟೇ. ಆಚಾರ ಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ನನ್ನಯ್ಯ ಲೋಕಕ್ಕೆಲ್ಲ ನೀನೇ ಒಡೆಯನಾಗು ಅಂಥೇಳಿ. ಆದರೆ ಪಂಪ ಬರೆದದ್ದು, ರನ್ನ ಬರೆದದ್ದು, ಜನ್ನ ಬರೆದದ್ದು ವಿದ್ವಾಂಸರುಗಳಿಗೆ, ಪಂಡಿತರಿಗಷ್ಟೇ. ಅದು ಅರಮನೆಯಲ್ಲಿ ಹುಟ್ಟಿದ ಸಾಹಿತ್ಯ. ಇದಕ್ಕೆ ಮೊಟ್ಟ ಮೊದಲು ಏಟು ಕೊಟ್ಟವನು ದಾವಣಗೆರೆ ಸುತ್ತಮುತ್ತ ಓಡಾಡಿದಂತಹ ಅನುಭವಾಮೃತದ ಕವಿ. ಆತ ಹೇಳಿದ ಮಾಲಿಂಗರಂಗ, ಸುಲಿದ ಬಾಳೆಯ ಹಣ್ಣಿನಂದದೆ, ಕಳೆದ ಸಿಗುರಿನ ಕಬ್ಬಿನಂದದೆ, ಅಳಿದ ಉಷ್ಣದ ಹಾಲಿನಂದದೆ. ನೋಡಿ ಎಂಥ ಒಳ್ಳೆಯ ಉದಾಹರಣೆಗಳನ್ನು ಕೊಡ್ತಾರಂತ. ಅಳಿದ ಉಷ್ಣದ ಹಾಲಿನಂತದೆ, ಸುಲಭವಾಗಿರಪ್ಪ ಕನ್ನಡವ, ನೀನು ಕನ್ನಡದಲ್ಲಿ ಕಾವ್ಯವನ್ನು ಕೇಳು, ಸಂಸ್ಕೃತದೊಳು ಇನ್ನೇನು. ಸಂಸ್ಕೃತದಲ್ಲಿ ಯಾಕೆ ಹೇಳ್ಬೇಕು ಅದನ್ನು? ಭಾಳ ಸರಳವಾದ ಕನ್ನಡದಲ್ಲಿ ನಾನು ಅದನ್ನು ಹೇಳ್ತೀನಿ ನಿಮಗೆ ಅಂತ ಒಂದು ಸಾಹಿತ್ಯಿಕ ಚಳವಳಿಯನ್ನು ಮಾಡಿದಂಥ ಮಧ್ಯ ಕರ್ನಾಟಕದ ಈ ಭಾಗದಲ್ಲಿ ಇವತ್ತು ಈ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಚಳವಳಿಗಳನ್ನು ಕುರಿತು ನಮ್ಮ ಮೂವರು ಮಿತ್ರರು ಅದನ್ನು ಸುದೀರ್ಘವಾಗಿ ವಿಶ್ಲೇಷಣೆಯನ್ನು ಮಾಡಿದ್ದಾರೆ. ದಾವಣಗೆರೆ ಮತ್ತು ಹರಿಹರ ಅವಳಿ ನಗರಗಳಿವು. ದಾವಣಗೆರೆ ಅಂದ ತಕ್ಷಣ ಹರಿಹರ, ಹರಿಹರ ಅಂದ ತಕ್ಷಣ ದಾವಣಗೆರೆ, ಇವೆರಡು ಪರಸ್ಪರ ಜೊತೆಗೆ ನೆನಪಾಗ್ತವೆ. ರೈತ ಚಳವಳಿ ಆಗಲಿ, ಕಾರ್ಮಿಕ ಚಳವಳಿ ಆಗಲಿ ಏಕಕಾಲದಲ್ಲಿ ಎರಡು ನಗರಗಳಲ್ಲೇ ಹುಟ್ಟಿದಂಥವುಗಳು. ನಾನು ಈಗಲೂ ಹೇಳ್ತಿರ್ತೇನೆ, ರೈತ ಚಳವಳಿ, ಕಾರ್ಮಿಕ ಚಳವಳಿ ಅದು ಹೇಗೆ ಪರಸ್ಪರ ಪೂರಕವಾಗಿದ್ವು ಅಂಥೇಳಿ. ದಾವಣಗೆರೆ ಸುತ್ತಮುತ್ತ ಜನ ಶೇಂಗಾ ಬೆಳೆದರು. ದಾವಣಗೆರೆಯಲ್ಲಿ ಆಯಿಲ್ ಮಿಲ್ಗಳಿದ್ವು. ಶೇಂಗಾ ಬೆಳೆದ್ರು, ಆಯಿಲ್ ಮಿಲ್ಗಳಿದ್ದು. ಆಮೇಲೆ ಬರ್ತಾ ಬರ್ತಾ ನೀರು ಬಂತು, ಅಕ್ಕಿ ಬೆಳೆದ್ರು, ಅಕ್ಕಿ ಮಿಲ್ಗಳು ಬಂದವು. ನೋಡಿ ಹೇಗೆ ಬಂತು, ಅಕ್ಕಿ ಮಿಲ್ಗಳು ಬಂದವು. ಆಮೇಲೆ ಹತ್ತಿ ಬೆಳೆಯೋಕ್ಕೆ ಶುರು ಮಾಡಿದರು, ಆವಾಗ ಕಾಟನ್ ಮಿಲ್ಗಳು ಬಂದವು. ಅಂದರೆ ಮೊದಲು ಶೇಂಗಾ ಅಥವಾ ಕಾಟನ್ನು, ಆಮೇಲೆ ಅಕ್ಕಿ, ಆಮೇಲೆ ಈಗ ಸುಮ್ಮನೆ ಹಾಸ್ಯ ಮಾಡ್ತಿರ್ತೇನೆ, ಜನ ಮೆಕ್ಕೆಜೋಳ ಬೆಳೀತಿದ್ದಾರೆ, ಪೌಲ್ಟ್ರಿ ಫಾರ್ಮ್ ಜಾಸ್ತಿ ಆಗಿದ್ದಾವೆ, ಪೌಲ್ಟ್ರಿ ಫಾರ್ಮನ್ನು ನಾವು ಬಳಸ್ಕೊಂಡು ಬದುಕಿದ್ದೀವಿ ಅಷ್ಟೇ. ಈಗ ನೋಡಿ ಎಂಥ ಬದಲಾವಣೆಗಳಾಗಿದ್ದಾವೆ ಅಂತ ಅನ್ನೋದು ಭಾಳ ಮುಖ್ಯವಾದಂಥ ಒಂದು ವಿಷಯ ಅಂಥೇಳಿ ನಾನು ಅನಿಸ್ತೇನೆ. ಮಲ್ಲೇಶ್ರವರು ಹೇಳಿದರು, ಹತ್ತು ಸಾವಿರ ಜನ ಕಾರ್ಮಿಕರು ದಾವಣಗೆರೆಯಲ್ಲಿ ಇದ್ದರು. ಹತ್ತು ಸಾವಿರ ಜನ ಕಾರ್ಮಿಕರು ಬೆಳಿಗ್ಗೆ ಸೈರನ್ ಕೂಗ್ತು ಅಂದರೆ ಇಡೀ ಜನ ಎಲ್ಲ ಕಾಟನ್ ಮಿಲ್ಗಳಿಗೆ ಹೋಗ್ತಿದ್ರು. ಹತ್ತು ಸಾವಿರ ಜನ ಉತ್ಪಾದನೆಯನ್ನು ಮಾಡ್ತಿದ್ರು. ಆ ಉತ್ಪಾದನೆ ಕರ್ನಾಟಕಕ್ಕೆ ಅಷ್ಟೇ ಅಲ್ಲ, ರಾಷ್ಟ್ರಕ್ಕೆ ದೊಡ್ಡ ಕೊಡುಗೆಯನ್ನು ಕೊಡ್ತಾ ಇತ್ತು. ಅಂದರೆ ಉತ್ಪಾದನೆಯನ್ನು ಕೊಡುವಂಥ ಒಂದು ನಗರವಾಗಿ ದಾವಣಗೆರೆ ಇತ್ತು ಅನ್ನುವಂಥದ್ದು ಭಾಳ ಮುಖ್ಯ. ರೈತರು ಕಾರ್ಮಿಕರಿಗೆ ಪೂರಕವಾಗಿದ್ದರು, ಕಾಟನ್ ಮಿಲ್ಗಳಿಗೆ ಪೂರಕವಾಗಿದ್ದರು ಅನ್ನುವಂಥದ್ದು ಬಹಳ ಮುಖ್ಯ ಅದು. ಹಾಗಾಗಿ ಇವತ್ತು ನಾವು ದಾವಣಗೆರೆಯನ್ನು ನೆನಪು ಮಾಡ್ಬೇಕಾದ್ರೆ ಮ್ಯಾಂಚೆಸ್ಟರ್ ಅಂತ ಕರೆದ್ರು ಅವರವರು, ಮ್ಯಾಂಚೆಸ್ಟರ್ ಅಂತ ಕರೀತಾರೆ. ಇವತ್ತು ಮ್ಯಾಂಚೆಸ್ಟರ್ ಅಲ್ಲಿದೀಗ ಬರೀ ಕೇಂಬ್ರಿಡ್ಜ್ ಅಷ್ಟೇ. ಹರಿಹರದಲ್ಲಿ ಕಿರ್ಲೋಸ್ಕರ್ ಫ್ಯಾಕ್ಟ್ರಿ ಇತ್ತು. ಕಿರ್ಲೋಸ್ಕರ್ ಫ್ಯಾಕ್ಟ್ರಿ ಬರ್ತಾ ಬರ್ತಾ ನಿಧಾನಕ್ಕೆ ಅದು ಸ್ತಬ್ಧ ಆದಮೇಲೆ ಅದರ ಬದಲಾವಣೆನೇ ಸಂಪೂರ್ಣವಾಗಿ ಆಗಿರೋದನ್ನು ನಾವು ಇವತ್ತು ಗಮನಿಸ್ತಾ ಇದ್ದೇವೆ. ಹಾಗೆ ಗಮನಿಸ್ಬೇಕು ನಾವು ಪೂರ್ತಿಯ.
ದಾದಾಪೀರ್ ನವಲಹಾಳ್ರವರು ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಚಳವಳಿಗಳನ್ನು ಕುರಿತು ಮಾತಾಡಿದರು. ಆದರೆ ಸಾಂಸ್ಕೃತಿಕ ಚಳವಳಿಗಳನ್ನು ಯಾಕೋ ಏನು ಹೇಳಲಿಕ್ಕೆ ಹೋಗಲೇ ಇಲ್ಲ ಅವರು. ನನಗೀಗಲೂ ಅನಿಸುತ್ತೆ, ದಾವಣಗೆರೆ ನಗರದ ಜನ ಅಂದರೆ ಒರಟರು, ಒಳ್ಳೆಯರು ಅಂತ. ನೋಡಿ, ಸುಮ್ಮನೆ ಬೇಕಾದ್ರೆ ಕೇಳ್ರಿ ನೀವು, ಎಲ್ಲಾದರೂ ಕನ್ನಡ ಉಳಿದಿದ್ರೆ ಕರ್ನಾಟಕದಲ್ಲಿ ದಾವಣಗೆರೆಯಲ್ಲಿ ಅಷ್ಟೇ ಉಳಿದಿರೋದು ಅದು. ದಾವಣಗೆರೆ ಜನ ನೇರವಾಗಿ ಮಾತಾಡ್ತಾರೆ, ಒರಟಾಗಿ ಮಾತಾಡ್ತಾರೆ, ದೊಡ್ಡ ದೊಡ್ಡ ಶಬ್ದಗಳನ್ನು ಬಳಸ್ತಾರೆ, ಅಂದರೆ ಬೈಗಳುಗಳನ್ನು. ಯಾರಾದರೂ ಬೇರೆ ಕಡೆ ಆ ಬೈಗಳ ಬಳಸಿದರೆ ನೀವು ದಾವಣಗೆರೆನ ಅಂತ ಕೇಳ್ತಾರೆ. ಯಾಕೆಂದ್ರೆ ಬೇರೆ ಊರಾಗ ಆ ಬೈಗಳ ಬಳಸೋಕೆ ಬರೋದಿಲ್ಲ ಅದನ್ನ. ಅದು ನಮ್ಮ ಪೇಟೆಂಟ್ ಇದ್ದಂಗೆ ಪೂರ್ತಿ ಅದು. ನಾನು ಮೈಸೂರಿನಲ್ಲಿ ಓದಿ ದಾವಣಗೆರೆಗೆ ಬಂದು ಒಂದು ಎರಡು ಮೂರು ವರ್ಷ ಆದಮೇಲೆ ಬೆಂಗಳೂರು ಮೈಸೂರಿಗೆ ಹೋದಾಗ ಅಲ್ಲಿ ಕೇಳಿದರು, ದಾವಣಗೆರೆಯಲ್ಲಿ ಎಷ್ಟು ವರ್ಷದಿಂದ ಇದೆಯಾ? ಮೂರು ವರ್ಷದಿಂದ. ಅದಕ್ಕೆ ಒರಟಾಗಿದೆ ನಿನ್ನ ಭಾಷೆ ಅಂತ. ಅಂದರೆ ಮಾತಾಡೋ ಧಾಟಿನೇ ಬದಲಾವಣೆ ಆಗುತ್ತೆ ಅಂತೇಳಿ. ದಾವಣಗೆರೆನ ದಾದಾಪೀರ್ ನವಲಹಾಳ್ರವ್ರು ಹೇಳಿದರು ಅವರು, ಇದು ಸಾಮಾಜಿಕ ಚಳುವಳಿಗಳು ಮತ್ತು ಸಾಂಸ್ಕೃತಿಕ ಚಳುವಳಿಗಳು ಅಂಥೇಳಿ ಎರಡು ಪದ ಬಳಸಿದರು. ಸಂಸ್ಕೃತಿ ಅಂಥೇಳಿ, ಸಾಂಸ್ಕೃತಿಕ ಚಳುವಳಿಗಳು ಹೇಗಿರ್ತವೆ ಅಂಥೇಳಿ ಅಂತ. ಮನುಷ್ಯನಿಗೆ ಎರಡು ಇರ್ತವೆ, ಒಂದು ಕಲ್ಚರ್, ಇನ್ನೊಂದು ಸಿವಿಲೈಸೇಷನ್. ಅವ್ರು ಹೇಳಿದ್ರು ಅವರು, ಸಾಂಸ್ಕೃತಿಕ ಅಂದರೆ ಆಚಾರ ವಿಚಾರಗಳು ಅಂಥೇಳಿ. ಸೋಷಿಯಾಲಜಿ ಒಳಗಡೆ ಅದನ್ನು ಭಾಳ ಚೆನ್ನಾಗಿ ಅನಲೈಸ್ ಮಾಡ್ತಾರೆ. Civilization is what we have, culture is what we are. ಭಾಳ ಸರಳವಾದ ಡೆಫಿನಿಷನ್ ಅದು. ನಾಗರಿಕತೆ ಅನ್ನುವಂಥದ್ದು ನಮ್ಮ ಕೈಯಲ್ಲಿ ಏನಿದೆಯೋ ಅದು ನಾಗರಿಕತೆ, ನಾವು ಏನಾಗಿದ್ದೇವೋ ಅದು ಸಂಸ್ಕೃತಿ, ಅದು ಕಲ್ಚರ್. ಅದು ನೀವು ಯಾವ ಊರಿಗೆ ಹೋದ್ರೂ ನೀವು ಯಾವ ಊರವರು ಅಂತ ಕೇಳೋದ್ರ ಜೊತೆಗೇ ನಿಮ್ಮ ಸಂಸ್ಕೃತಿ ಅಲ್ಲಿ ವ್ಯಕ್ತ ಆಗುತ್ತದು ಪೂರ್ತಿ. ಅದು ದಾವಣಗೆರೆ ಸಾಂಸ್ಕೃತಿಕ ಚಳುವಳಿಗೆ ಭಾಳ ಹೆಸರುವಾಸಿ. ಹೆಂಗೆ ಅಂದರೆ, ಯಾವ ಊರುಗಳಲ್ಲೂ ನಡೆಯದೇ ಇದ್ದಂತಹ ನಾಟಕ ಕಂಪನಿಗಳು ದಾವಣಗೆರೆ ನಡೀತಿದ್ವು. ನೋಡಿ, ಈಗಲೂ ಹೇಳ್ತಿರ್ತೀನಿ ನಾನು, ಒಂದು ನಲವತ್ತು ವರ್ಷದ ಹಿಂದೆ ದಾವಣಗೆರೆಯಲ್ಲಿ ಲಾಡ್ಜಿಂಗ್ಗಳು ಇರಲಿಲ್ಲ, A P M C market ಇತ್ತು. ಹಳ್ಳಿಯ ಜನ ಎಲ್ಲ ಬಂದು ಎ ಪಿ ಎಮ್ ಸಿ ಮಾರ್ಕೆಟ್ನಲ್ಲಿ ತಾವು ತಂದ ಮಾಲನ್ನು ಮಾರಾಟ ಮಾಡಿ ಬೆಡ್ ಲಾಡ್ಜ್ಗಳಲ್ಲಿ ಉಳ್ಕೊಂಡು ಬೆಳಿಗ್ಗೆ ಎದ್ದು ಮುನ್ಸಿಪಾಲಿಟಿ ನಲ್ಲಿಯಲ್ಲಿ ಮುಖ ತೊಳ್ಕೊಂಡು ಬೆಣ್ಣೆ ದೋಸೆ ತಿಂದು ಆಮೇಲೆ ತಮ್ಮ ಪಟ್ಟಿ ತೀರಿಸ್ಕೊಂಡು ವಾಪಸ್ ಹೋಗೋರವರು. ಅಂದರೆ ಅದೊಂಥರ ಕಲ್ಚರ್ ಇದ್ದಂಗೆ ಇತ್ತು ಅದು ಪೂರ್ತಿ ಅದು. ಹಾಗಾಗಿ ದಾವಣಗೆರೆ ಅಂದರೆ ಇಂಥದ್ದು ಅಂತೇಳಿ. ಮತ್ತು ರಾತ್ರಿ ಎಲ್ಲಿ ಉಳ್ಕೊಳ್ತಿದ್ರು ಅವರು? ಬೆಡ್ ಲಾಡ್ಜ್ಗಳು ಇರೋದಕ್ಕಿಂತ ಮುಂಚೆ ಐದು ನಾಟಕ ಕಂಪನಿಗಳಿದ್ವು ದಾವಣಗೆರೆ. ಹಾಗೆ ಸಾಂಸ್ಕೃತಿಕ ಚಳವಳಿಯನ್ನು ಮಾಡ್ತದೆ. ಐದು ನಾಟಕ ಕಂಪನಿಗಳಿದ್ದು, ಯಾವುದಾದ್ರು ಒಂದು ಕಂಪನಿ ನಾಟಕವನ್ನು ನೋಡಿ ಅಲ್ಲೇ ಹಾಸಿಗೆ ಮೇಲೆ ಮಲ್ಕೊಂಡು ಬೆಳಗ್ಗೆ ಎದ್ದು ಮುನ್ಸಿಪಾಲಿಟಿ ನಲ್ಲಿಗೆ ಮುಖ ತೊಳ್ಕೊಂಡು ದೋಸೆ ತಿಂದು ಪಟ್ಟಿ ತೀರ್ಸ್ಕೊಂಡು ಊರಿಗೆ ಹೋಗೋರವರು.
ಈಗಲೂ ನಮಗೆ ಒಂದೊಂದ್ಸರಿ ಆಶ್ಚರ್ಯ ಆಗುತ್ತೆ, ಬೇರೆ ಯಾವ ಊರುಗಳಲ್ಲೂ ಏಕಕಾಲದಲ್ಲಿ ಐದು ನಾಟಕ ಕಂಪನಿಗಳು ಅಂದರೆ ಸಾಂಸ್ಕೃತಿಕ ಚಳುವಳಿಯನ್ನು ದಾವಣಗೆರೆ ಹೇಗೆ ಮಾಡ್ತು ಅನ್ನುವಂಥದ್ದು ಅಷ್ಟರ ಮಟ್ಟಿಗೆ ಭಾಳ ಮುಖ್ಯವಾದದ್ದು ಅಂಥೇಳಿ ನನ್ನ ಭಾವನೆ. ಅಂದರೆ ಜನ ಬರೀ ನಾಟಕ ನೋಡಿ ಹೋಗ್ತಿರ್ಲಿಲ್ಲ, ಆ ನಾಟಕದ ಗುಣ ಸ್ವಭಾವಗಳನ್ನು ತಮ್ಮ ಹತ್ರ ತಗೊಂಡು ಮುಂದೋಗೋರವ್ರು. ರಾಜ್ಕುಮಾರ್ ಸಿನಿಮಾಗಳನ್ನು ನಾವು ಇವತ್ತು ನೋಡಿದ್ರು ಅಲ್ಲಿ ಒಳ್ಳೆ ಉದ್ದೇಶ ಇದೆ, ಒಳ್ಳೆಯ ನೀತಿ ಇದೆ. ಇವತ್ತಿನ ಸಿನಿಮಾಗಳನ್ನು ನೋಡಿ ಏನಿದೆ ಅಂತ ನಮಗೆ ಗೊತ್ತಿಲ್ಲ. ಹೊರಗೆ ಬಂದಮೇಲೆ ಒಂದೂವರೆ ಗಂಟೆ ಎರಡು ಗಂಟೆ ಟೈಮ್ ಕಳೆದ್ವಿ ಅಂತ ಅನ್ಸುತ್ತೆ ಅಷ್ಟೇ. ಆ ಹೊಡೆದಾಟಗಳು, ಆ ಬಡದಾಟಗಳು, ಆ ರಾಕ್ಷಸಿ ಗುಣ, ಮೈ ತುಂಬ ರಕ್ತ ಸುರಿಯುವಂಥದ್ದು ಇವತ್ತಿನ ನಮ್ಮ ಸಿನಿಮಾಗಳ ಗುಣಲಕ್ಷಣ. ಆದರೆ ಅವತ್ತಿನ ಸಿನಿಮಾಗಳು, ಅವತ್ತಿನ ನಾಟಕಗಳು ಬದುಕಿಗೆ ಪೂರಕವಾದಂತಹ ಸಂಸ್ಕೃತಿಯನ್ನು ಕೊಟ್ಟು ಅವ್ರನ್ನ ವಾಪಸ್ಸು ಕಳಿಸ್ತಾ ಇದ್ವು. ಇದು ದಾವಣಗೆರೆ ಹರಿಹರ ನಗರದ ಒಂದು ಗುಣಲಕ್ಷಣ ಅಂಥೇಳಿ ನಾನು ಈಗಲೂ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದು ನಿಜವಾದ ಸಾಹಿತ್ಯಿಕ ಸಾಂಸ್ಕೃತಿಕ ಚಳುವಳಿ ಅದು. ಕನ್ನಡ ಚಳುವಳಿಯನ್ನು ಕುರಿತು ಆನಂದ ಋಗ್ವೇದಿಯವರು ಮಾತಾಡಿದರು. ನಾವೆಲ್ಲ ಗೋಕಾಕ್ ಚಳವಳಿಯಲ್ಲಿ ಭಾಗವಹಿಸಿದಂತಹ ಜನ. ಎಂಬತ್ತೆರಡರಲ್ಲಿ ಗೋಕಾಕ್ ವರದಿ ಬಂದಾಗ ಎಲ್ಲ ಕಡೆಗೆ ಕನ್ನಡ ಇರಬೇಕು, ಐದನೇ ಹತ್ತನೇ ತರಗತಿಯವರೆಗೆ ಕನ್ನಡವನ್ನು ಕಡ್ಡಾಯವಾಗಿ ಪಾಠ ಮಾಡಬೇಕು ಅನ್ನುವಂಥದ್ದು ಇತ್ತು. ಇವತ್ತು ಅದು ಏನೇನೋ ಭಾರಿ ಬದಲಾವಣೆ ಆಗಿದೆ. ನಾವು ಸರ್ಕಾರಗಳಾಗಲಿ, ನಮ್ಮ ಚಳುವಳಿಗಳಾಗಲಿ, ನಮ್ಮ ಯಾವುದೇ ಕಾನ್ಸೆಪ್ಟ್ಗಳಾಗಲಿ ಇವತ್ತು ಏನೂ ಮಾಡೋಕ್ಕೆ ಸಾಧ್ಯನೇ ಆಗ್ತಿಲ್ಲ. ಏಕೆಂದರೆ ಜಾಗತೀಕರಣ ಆಗಿದೆ. ನಮ್ಮ ಮಕ್ಕಳಿಗೆ ಕೆಲಸ ಸಿಗಬೇಕು. ಕೆಲಸ ಸಿಗಬೇಕಾದ್ರೆ ಏನೇನು ಬೇಕೋ ಅದನ್ನು ಕಲಿತಾರೆ ಅವರು. ನಾವೇನಾದ್ರು ಹೇಳಕ್ಕೆ ಹೋದರೆ ನೀವು ಕೆಲಸ ಕೊಡ್ತೀರಾ ಅಂತಾರೆ. ಒಬ್ಬ ಮೇಷ್ಟ್ರಾಗಿ ನಾನು ಹೇಳ್ತಿರ್ತೇನೆ, ನಾವು ಪಾಠ ಮಾಡ್ತೇವೆ, ಆದರೆ ಮಕ್ಕಳಿಗೆ ಕೆಲಸ ಕೊಡ್ತಿಲ್ಲ ನಾವು. ಯಾಕೆಂದ್ರೆ ಕೆಲಸ ಕೊಡೋಕೆ ನಮ್ಮ ಕೈಲಿ ಶಕ್ತಿನೇ ಇಲ್ಲ. ಬರೀ ಪಾಠ ಮಾಡ್ತೀವಿ, ಸಿಲೆಬಸ್ ಏನಿರುತ್ತೋ ಓದಿಸ್ತೀವಿ, ರಿಸಲ್ಟ್ ಕೊಡ್ತೀವಿ, ಅವ್ರಿಗೆ ಅದೋ ಇದೋ ಮಾಡಿ ಕೊಟ್ಟು ಕಳಿಸ್ತೀವಿ ಪೂರ್ತಿ ಅವರು. ಗೋಕಾಕ್ ಚಳವಳಿ ಕಾಲದಲ್ಲಿ ಒಂದು ಕಡೆಗೆ ಪಾಟೀಲ್ ಪುಟ್ಟಪ್ಪನವರು ಮತ್ತು ಚಂದ್ರಶೇಖರ್ ಪಾಟೀಲ್ ಚಂಪಾ ಅವರು ಬಂದು ಭಾರಿ ದೊಡ್ಡ ಪ್ರಮಾಣದ ಉಪನ್ಯಾಸವನ್ನು ನೀಡಿದರು. ದಾವಣಗೆರೆಯಲ್ಲಿ ನಾವು ಸಹ ಗೋಕಾಕ್ ಚಳವಳಿಯನ್ನು ಪ್ರಾರಂಭಿಸಿದ್ವಿ. ಗೋಕಾಕ್ ವರದಿ ಜಾರಿಗೆ ಬರಲಿ ಅಂಥೇಳಿ ದುಗ್ಗಮ್ಮನ ದೇವಸ್ಥಾನದಿಂದ ಬಂದ್ವಿ. ಬರ್ತಿದ್ದಾಗನೇ ನಾವಿನ್ನೇನು ಗೌರ್ಮೆಂಟ್ ಹೈಸ್ಕೂಲ್ ಫೀಲ್ಡಿಗೆ ಬರೋಷ್ಟರೊಳಗಡೆ ನಮ್ಮನ್ನೆಲ್ಲ ಅರೆಸ್ಟ್ ಮಾಡಿದರು. ಮುನ್ನೂರ ಐವತ್ತು ಜನನ ಅರೆಸ್ಟ್ ಮಾಡಿದರು. ಅರೆಸ್ಟ್ ಮಾಡಿ ನಮ್ಮನ್ನೆಲ್ಲ ಪೊಲೀಸ್ ಸ್ಟೇಷನ್ಗೆ ಹಾಕಿದರು. ಅಂದರೆ ಸಾಮಾಜಿಕ ವಿದ್ರುವ ವಿಧ್ವಂಸಕ ಕೆಲಸಗಳನ್ನು ಇವರು ಮಾಡ್ತಿದ್ದಾರೆ ಅಂಥೇಳಿ ಅಂತ. ನಾವು ಸಂಜೆ ತನಕ ಆರಾಮಾಗಿದ್ವಿ. ಬೆಳಿಗ್ಗೆ ಅರೆಸ್ಟ್ ಆಗಿದ್ವಿ, ಮಧ್ಯಾಹ್ನ ಊಟ ಕೊಟ್ಟರು, ಸಾಯಂಕಾಲ ಐದು ಐದುವರೆಗೆ ಬಾಗಿಲು ಹಾಕಿದ್ರು. ಬಾಗಿಲು ಹಾಕಿದಾಗ ಎಪ್ಪತ್ತೇಳು ಜನ ಅಷ್ಟೇ ಉಳಿದಿದ್ವಿ ನಾವು.
ನಮಗೆಲ್ಲ ಗೊತ್ತಿರೋ ಹಂಗೆ ನಾನು, ಬಿ ವಿ ವೀರಭದ್ರಪ್ಪ, ಬಾಮ ಬಸವರಾಜಯ್ಯ, ಆಮೇಲೆ ಬಂಕಾಪುರದ ಚನ್ನಬಸಪ್ಪ, ನೂತಿ ನಾರಾಯಣರು ಇವರೆಲ್ಲ ಕ ಚಳುವಳಿಗಾರರು ಪೂರ್ತಿಯ. ನಮ್ಮನ್ನು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದರು. ಪ್ರೊಡ್ಯೂಸ್ ಮಾಡಿದಾಗ ನಮ್ಮ ಹೆಸರನ್ನು ಕೇಳಿದರು, ಏನು ನೀವು ಮೇಷ್ಟ್ರು, ಕಾಲೇಜಿಗೆ ಹೋಗ್ತೀರೋ ಜೈಲಿಗೆ ಹೋಗ್ತೀರೋ ಅಂದರು. ಇಲ್ಲ ಸರ್, ನಾವು ಗೋಕಾಕ್ ಚಳವಳಿಯಲ್ಲಿ ಭಾಗವಹಿಸ್ತಾ ಇದ್ದೀವಿ, ನೀವು ಎಲ್ಲಿ ಕಳಿಸ್ತಲ್ಲಿಗೆ ಹೋಗ್ತೀವಿ ಅಂದರು. ಏಳು ದಿವಸ ಬಳ್ಳಾರಿಯ ಸೆಂಟ್ರಲ್ ಜೈಲಿನಲ್ಲಿ ಇದ್ದು ಬಂದ್ವಿ ನಾವು. ನೋಡಿ, ಹೀಗೆ ಚಳುವಳಿಗಳು ಆಗ್ತಾಯಿದ್ವು. ಹೀಗೆ ಆಗುವಂಥ ಕೆಲಸಗಳಿದ್ದಾವಲ್ಲ, ಭಾಳ ಮುಖ್ಯವಾದವು ಅಂಥೇಳಿ ಅಂತ. ದಾವಣಗೆರೆಯಲ್ಲಿ ಪಂಪಾಪತಿಯವರಾಗಲಿ, ರಾಮಚಂದ್ರಪ್ಪ ಅವರಾಗಲಿ, ತಿಪ್ಪೇಸ್ವಾಮಿಯವರಾಗಲಿ ಕಾರ್ಮಿಕ ಚಳವಳಿಯ ನೇತಾರರು. ಎಂ ಡಿ ನಂಜುಂಡಸ್ವಾಮಿಯವರು ರೈತ ನೇತಾರ. ಅದನ್ನು ದಾದಾಪೀರ್ನ ಒಲೆಹಾಳು ಹೇಳಿದರು, ಡಿ ಸಿ ಅವರಿಗೆ ಜೋರು ಮಾಡಿದ್ದು ಅಂತ. ಅವತ್ತು ನಾನು ಇದ್ದೆ ಅಲ್ಲಿ. ಡಿ ಸಿ ಅವ್ರಿಗೆ ಹೇಳಿದರು. ಡಿ ಸಿ ಆ ಪೊಲೀಸರಿಗೆ ಸ್ವಲ್ಪ ಏನೋ ಜೋರು ಮಾಡೋಕ್ಕೆ ಹೋಗಲಿಲ್ಲ. ಡಿ ಸಿ ಅವರು ಹೇಳಿದರು, ಎದ್ದು ನಿಂತ್ಕೊಳ್ಳಿ ಅಂದರು. ಯಾಕೆ ಸರ್ ಅಂದರು. ಎದ್ದು ನಿಂತ್ಕೊಳ್ರಿ, ನಾವೇ ನಿಮಗೆ ಸಂಬಳ ಕೊಡ್ತಾ ಎದ್ದು ನಿಂತ್ಕೋ ಅಂದರು. ಅಷ್ಟರ ಮಟ್ಟಿನ ಶಕ್ತಿ ಆತನಿಗಿತ್ತು. ಅದಕ್ಕೆ ಒಂದು ರೀತಿಯ ತಾತ್ವಿಕ ಶಕ್ತಿ ಅದು. ಅಂತಹ ಶಕ್ತಿ ಇದ್ದಂತಹ ಮನುಷ್ಯ ನಂಜುಂಡಸ್ವಾಮಿ ಹೇಗೆ ರೈತರನ್ನು ಒಗ್ಗೂಡಿಸಿದ ಅನ್ನುವಂಥದ್ದೇ ದೊಡ್ಡ ವಿಷಯ ಅದು. ಅದನ್ನು ಬಾರ್ಕೋಲು ಪುಸ್ತಕ ಓದ್ಬಿಟ್ರೆ ಗಾಬರಿ ಆಗುತ್ತೆ ನಮಗೆ. ಆತನ ಮಾತೇ ಆಗಿತ್ತು, ಹರಿತವಾದ ಮಾತುಗಳನ್ನು ಆತ ಆಡ್ತಾ ಇದ್ದಂಥ ಮನುಷ್ಯ. ಮೈಸೂರಲ್ಲಿದ್ದಾಗ ಗಾಂಧಿ ಭವನದಲ್ಲಿ ಇವರು ಅಂದರೆ ಎಂ ಡಿ ನಂಜುಂಡಸ್ವಾಮಿ, ರಾಮದಾಸ್, ಪಾ ಮಲ್ಲೇಶ್ ಇವರೆಲ್ಲ ಕೂತ್ಕೊಂಡು ಚರ್ಚೆಯನ್ನು ಮಾಡು ಮಾಡು ಮಾಡೋರು ಪೂರ್ತಿ ಅದು. ಅಂದರೆ ಒಂದು ನಗರ, ಒಂದು ರಾಜ್ಯ, ಒಂದು ದೇಶ ಸಾಂಸ್ಕೃತಿಕ ಚಳುವಳಿಯಲ್ಲಿ ದೊಡ್ಡದಾಗುತ್ತೆ ಅನ್ನೋದಕ್ಕೆ ಇಂಥವರೆಲ್ಲ ಕಾರಣಕರ್ತ ಆಗ್ತಾರೆ. ಇದು ನಮ್ಮ ಸಾಹಿತ್ಯಕ್ಕೆ ಸಹಾಯವನ್ನು ಮಾಡಬೇಕು. ಈ ಚಳವಳಿಗಳು ನಮ್ಮ ನೋಟಗಳನ್ನು ಅವು ಬೆಳೆಸಬೇಕು. ನಮ್ಮ ಬರವಣಿಗೆ ಇದರಿಂದ ದೊಡ್ಡದಾಗಬೇಕು ಪೂರ್ತಿ ಅದು. ಸೊ ಇಂತಹ ಕೆಲಸಗಳನ್ನು ಕನ್ನಡ ಸಾಹಿತ್ಯ ಪರಿಷತ್ತು ಮಾಡ್ತಾ ಇದೆ. ಈ ಕೆಲಸ ಅತ್ಯುತ್ತಮವಾಗಿ ಸಾಗಲಿ, ಇನ್ನೂ ಚೆನ್ನಾಗಿ ಆಗಲಿ ಅಂಥೇಳಿ ನಾನು ಹಾರೈಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ವಾಮದೇವಪ್ಪನವರಿಗೆ ಮತ್ತು ಸರ್ವಾಧ್ಯಕ್ಷರಾಗಿರುವಂತಹ ಸಿ ವಿ ಪಾಟೀಲ್ ಅವರಿಗೆ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮಸ್ಕಾರ.
ಎಂದು ವರ್ಣಿಸುತ್ತಾ ದಾವಣಗೆರೆಯಲ್ಲಿನ ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ಬದುಕಿನ ಚಿತ್ರಣಗಳನ್ನು ಅಧ್ಯಕ್ಷೀಯ ನುಡಿಗಳಲ್ಲಿ ಆಡಿದಂತಹ ಡಾಕ್ಟರ್ ಎಂ ಜಿ ಈಶ್ವರಪ್ಪನವರು, ಜಾನಪದ ತಜ್ಞರು, ದಾವಣಗೆರೆ ಇವರಿಗೆ ಪರಿಷತ್ತಿನ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಮರ್ಪಿಸುತ್ತೇವೆ. ಪರಿಷತ್ತಿನ ವತಿಯಿಂದ ಗೌರವ ಸಮರ್ಪಣೆ ಕಾರ್ಯಕ್ರಮ ನಡೆಯುತ್ತಿದೆ.
Nakshatra T V local news, ಇದು ನಿಮ್ಮದೇ ಧ್ವನಿ.